ರಾಜ್ಯ Congress ನಲ್ಲಿ ಅಧಿಕಾರ ಹಂಚಿಕೆ ಜಟಾಪಟಿ ಜೋರಾಗ್ತಾ ಇದೆಯಾ? ಅಧಿಕಾರ ಹಂಚಿಕೆಯ ಫೈಟ್ ಜೊತೆಗೆ ಕೆಪಿಸಿಸಿ ನೂತನ ಅಧ್ಯಕ್ಷರ ಆಯ್ಕೆಯಲ್ಲೂ Congress ಬಣಗಳು ಜಿದ್ದಿಗೆ ಬಿದ್ದಿದ್ಯಾ? ಸಿಎಂ ಬದಲಾವಣೆ ಮಾಡಲು ಡಿಕೆ ಶಿವಕುಮಾರ್ ಬಣದವರು ಒಳಗಿಂದೊಳಗೆ ದಾಳ ಉರುಳಿಸ್ತಾ ಇದ್ದಾರೆ. ಡಿಕೆ ಶಿವಕುಮಾರ್ ಅವರನ್ನ ಕಟ್ಟಿಹಾಕಲು ಸಿದ್ದರಾಮಯ್ಯ ಬಣ ಮುಂದಾಗಿದೆಯಾ? ಡಿಸಿಎಂ ಫಾರಿನ್ ಟೂರ್ ಹೋದಾಗ್ಲೇ ಸಿಎಂ ಅವರು ಆಪ್ತ ಸಚಿವರ ಜೊತೆ ಮೀಟಿಂಗ್ ಮಾಡಿದ್ದು ಯಾಕೆ? ಇನ್ನೊಂದೆಡೆ ಒಕ್ಕಲಿಗ ಶಾಸಕರು ಪ್ರತ್ಯೇಕ ಸಭೆ ನಡೆಸಿರುವುದು ಯಾಕೆ? Congress ಪಕ್ಷದ ಆಂತರಿಕ ಸಂಘರ್ಷ ಮುಂದಿನ ದಿನಗಳಲ್ಲಿ ಸರ್ಕಾರಕ್ಕೆ ಹಾನಿ ಮಾಡುವ ಸಾಧ್ಯತೆ ಇದೆಯಾ? ಅಧಿಕಾರ ಹಂಚಿಕೆ ಮತ್ತು ಕೆಪಿಸಿಸಿ ಅಧ್ಯಕ್ಷರ ಆಯ್ಕೆ ವಿಚಾರ ಸರ್ಕಾರವನ್ನೇ ಬಲಿ ಪಡೆಯುವ ಮಟ್ಟಕ್ಕೆ ಹೋಗಬಹುದಾ? ಈ ಹೊತ್ತಲ್ಲಿ ಸೈಲೆಂಟ್ ಆಗಿರುವ Congress ಹೈಕಮಾಂಡ್ ಮುಂದಿರುವ ಲೆಕ್ಕಾಚಾರಗಳು ಏನು? ಇದು ಈ ಹೊತ್ತಿನ ವಿಶೇಷ. ಸಿದ್ದು ಕೊಡಲ್ಲ, ಡಿ ಕೆ ಬಿಡಲ್ಲ. ನಾನು ಬಶೀರ್ ಅಡ್ಯನಡ್ಕ. ವಿವರಗಳಿಗೆ ಹೋಗುವ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ ನಮ್ಮನ್ನ ಪ್ರೋತ್ಸಾಹಿಸಿ. ಸದ್ಯ ಕರ್ನಾಟಕದ Congress ನಲ್ಲಿ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ಹಠಕ್ಕೆ ಬಿದ್ದಿದ್ದಾರೆ, ಸಿದ್ದರಾಮಯ್ಯ ಜಿದ್ದಿಗೆ ಬಿದ್ದಿದ್ದಾರಾ ಎಂಬ ಪ್ರಶ್ನೆ ಕಾಡ್ತಾ ಇದೆ. ಅದಕ್ಕೆ ಇತ್ತೀಚಿನ ಕೆಲ ರಾಜಕೀಯ ವಿದ್ಯಮಾನಗಳೇ ಸಾಕ್ಷಿ ಇದೆ. ಇಲ್ಲಿ Congress ಸರ್ಕಾರ ರಚನೆಯಾದಾಗಿನಿಂದಲೂ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ನಡುವಿನ ಅಧಿಕಾರ ಹಂಚಿಕೆಯ ಬಗ್ಗೆ ಚರ್ಚೆಗಳು ಶುರುವಾಗಿತ್ತು. ಡಿ ಕೆ ಶಿವಕುಮಾರ್ ಕೂಡ ಕೆಲವೊಂದು ಸಲ ಪರೋಕ್ಷವಾಗಿ ಅಧಿಕಾರ ಹಂಚಿಕೆ ಸೂತ್ರದ ಬಗ್ಗೆ ಮಾತನಾಡಿದ್ರು. ದೆಹಲಿಯಲ್ಲಿ ವರಿಷ್ಠರ ಮುಂದೆ ಅಧಿಕಾರ ಹಂಚಿಕೆ ವಿಚಾರದಲ್ಲಿ ನಮ್ಮ ನಡುವೆ ಮಾತುಕತೆ ನಡೆದಿದೆ, ಒಪ್ಪಂದ ನಡೆದಿದೆ ಎಂಬರ್ಥ ಬರುವಂತೆ ಡಿ ಕೆ she ಅವರು ಸುಮಾರು ಸಲ ಮಾತನಾಡಿದ್ರು. ಆದ್ರೆ ಅಧಿಕಾರ ಹಂಚಿಕೆ ಬಗ್ಗೆ ಯಾವುದೇ ಒಪ್ಪಂದ ನಡೆದಿಲ್ಲ ಎಂದು ಸಿಎಂ ಸಿದ್ದರಾಮಯ್ಯನವರು ಸಹ ಹಲವು ಸಲ ಹೇಳಿದ್ದಾರೆ. ಈ ನಡುವೆ ಕೆಲ ಸಮಯದ ಹಿಂದೆ ಡಿ ಕೆ ಶಿವಕುಮಾರ್ ಅವರು ರಾಷ್ಟ್ರೀಯ ಮಾಧ್ಯಮವೊಂದರ ಸಂದರ್ಶನದಲ್ಲಿ ಆಡಿದ್ದ ಮಾತುಗಳು ಸದ್ದು ಮಾಡಿತ್ತು. ಅವರು ತಮ್ಮ ಕನಸಿನ ಸಿಎಂ ಪಟ್ಟದ ಬಗ್ಗೆ ಅಲ್ಲಿ ಮಾತನಾಡಿದ್ರು. ಅಧಿಕಾರ ಹಂಚಿಕೆ ಒಪ್ಪಂದ ಆಗಿದೆ ಎಂಬರ್ಥದಲ್ಲಿ ಪರೋಕ್ಷವಾಗಿ ಅವರು ಮಾತನಾಡಿದ್ರು. ಅಲ್ಲದೆ ಹೈಕಮಾಂಡ್ಗೆ ಬ್ಲ್ಯಾಕ್ ಮೇಲ್ ಮಾಡದಿರೋದೇ ನನ್ನ ದೌರ್ಬಲ್ಯ ಎಂದಿದ್ರು. ಅವರ ಆ ಮಾತು ದೊಡ್ಡ ಚರ್ಚೆಗೆ ನಾಂದಿ ಹಾಡಿತ್ತು. ಆ ಹೇಳಿಕೆ ಮೂಲಕ ಸಿಎಂ ಸಿದ್ದರಾಮಯ್ಯನವರು ಮತ್ತು ಹೈಕಮಾಂಡ್ಗೆ ಡಿಕೆಶಿ ಒಂದು ಸಂದೇಶ ರವಾನಿಸಿದ್ದಾರೆ ಅನ್ನೋದು ಸ್ಪಷ್ಟ. ಅದರ ಬೆನ್ನಲ್ಲೇ ಎಸ್ ಎಂ ಕೃಷ್ಣ ಅವರಿಗೆ ಸಂತಾಪ ಸೂಚಿಸುತ್ತಾ ಬೆಳಗಾವಿ ಅಧಿವೇಶನದಲ್ಲಿ ಮಾತನಾಡಿದ್ದ ಡಿಕೆಶಿ ಅವರು, ಎಸ್ ಎಂ ಕೃಷ್ಣ ಸಿಎಂ ಆಗಿದ್ದಾಗ ಅವರ ಮನೆ ಬಾಗಿಲಿಗೆ ಒದ್ದು ತಾನು ಸಚಿವ ಸ್ಥಾನ ಪಡೆದಿದ್ದ ಪ್ರಸಂಗವನ್ನ ಹೇಳಿದ್ರು. ಆ ಮೂಲಕ ಸಿದ್ದರಾಮಯ್ಯ ಪಾಳಯಕ್ಕೆ ಡಿಕೆಶಿ ಮತ್ತೊಮ್ಮೆ ಸಂದೇಶ ರವಾನಿಸಿದ್ದಾರೆ ಅಂತ ಚರ್ಚೆಗಳು ನಡೆದವು. ಹೀಗೆ ಡಿ ಕೆ ಶಿವಕುಮಾರ್ ಅವರು ತನ್ನ ಕನಸಿನ ಪಟ್ಟದ ಬಗ್ಗೆ ಮಾತಾಡ್ತಾ ಇದ್ದಂತೆ ಸಿಎಂ ಸಿದ್ದರಾಮಯ್ಯ ಬಣದವರು ಎಚ್ಚೆತ್ತುಕೊಂಡಂತೆ ಕಾಣ್ತಾ ಇದೆ. ಈ ನಡುವೆ ಸಿದ್ದರಾಮಯ್ಯ ಬಣದವರು ಒಬ್ಬನಿಗೆ ಒಂದೇ ಹುದ್ದೆ ಅಂತ ಹೇಳುವ ಮೂಲಕ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಯ ಚರ್ಚೆಯನ್ನ ಹುಟ್ಟುಹಾಕಿದ್ದಾರೆ. ಡಿಕೆಶಿ ಅವರು ಸಿಎಂ ಪಟ್ಟಕ್ಕೆ ದಾಳ ಉರುಳಿಸಿದ್ರೆ ಸಿದ್ದರಾಮಯ್ಯ ಬಣದವರು ಡಿಕೆಶಿ ಅವರನ್ನ ಕಟ್ಟಿಹಾಕಲು ಮುಂದಾಗಿದ್ದಾರೆ. ಡಿಕೆಶಿ ಅವರ ಟಾರ್ಗೆಟ್ ಸಿಎಂ ಪಟ್ಟವಾದ್ರೆ ಸಿದ್ದರಾಮಯ್ಯ ಬಣದವರು ಕೆಪಿಸಿಸಿ ಅಧ್ಯಕ್ಷ ಹುದ್ದೆ ಟಾರ್ಗೆಟ್ ಆಗಿದೆ. ಸದ್ಯ ಡಿಸಿಎಂ ಡಿಕೆಶಿ ಅವರೇ ಕೆಪಿಸಿಸಿ ಅಧ್ಯಕ್ಷರಾಗಿ ಮುಂದುವರೆದಿದ್ದಾರೆ. ಕಳೆದ ನಾಲ್ಕೂವರೆ ವರ್ಷಗಳಿಂದ ಅವರೇ ಆ ಹುದ್ದೆಯಲ್ಲಿದ್ದು ಪಕ್ಷವನ್ನ ಅಧಿಕಾರಕ್ಕೆ ತಂದಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷರಾಗಿದ್ದ ಕಾರಣಕ್ಕೇನೆ ಸರ್ಕಾರ ರಚನೆ ಸಂದರ್ಭದಲ್ಲಿ ಅವರು ಸಿಎಂ ಸ್ಥಾನಕ್ಕೆ ಬೇಡಿಕೆ ಇಟ್ಟಿದ್ರು. ಅದು ಸಿಗದಿದ್ದಾಗ ಡಿಸಿಎಂ ಹುದ್ದೆ ಪಡೆದು ಪ್ರಬಲ ಖಾತೆಗಳನ್ನ ಗಿಟ್ಟಿಸಿ ತನ್ನದೇ ಆದ ಪವರ್ ಹೌಸ್ ಅನ್ನ ನಿರ್ಮಿಸಿಕೊಂಡಿದ್ರು. ಈಗಲೂ ಕೆಪಿಸಿಸಿ ಅಧ್ಯಕ್ಷರಾಗಿ ಅವರೇ ಪಕ್ಷವನ್ನ ಸಂಪೂರ್ಣವಾಗಿ ನಿಯಂತ್ರಣ ಮಾಡ್ತಾ ಇದ್ದಾರೆ. ಯಶಸ್ವಿ ಅಧ್ಯಕ್ಷ ಅಂತಾನೂ ಎನಿಸ್ಕೊಂಡಿದ್ದಾರೆ. ಕಾಲಮಿತಿ ಪ್ರಕಾರ ವಿಧಾನಸಭಾ ಚುನಾವಣೆ ಬೆನ್ನಲ್ಲೇ ಇಲ್ಲಿ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಆಗ್ಬೇಕಾಗಿತ್ತು. ಆದ್ರೆ ಡಿಕೆಶಿ ಅವರಿಗೆ ಗಿಫ್ಟ್ ಎಂಬಂತೆ ಅವರನ್ನ ಲೋಕಸಭಾ ಚುನಾವಣೆವರೆಗೂ Congress ಮುಂದುವರಿಸುವ ನಿರ್ಧಾರ ಮಾಡಿತ್ತು. ಆದ್ರೆ ಲೋಕಸಭಾ ಚುನಾವಣೆ ಮುಗಿದು ಏಳು ತಿಂಗಳು ಕಳೆದರೂ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಆಗಿಲ್ಲ. ಈಗಲೂ ಡಿಕೆಶಿ ಅವರೇ ಅಧ್ಯಕ್ಷರಾಗಿ ಮುಂದುವರೆದಿದ್ದಾರೆ. ಪಕ್ಷವನ್ನ ಅವರೇ ನಿಯಂತ್ರಣ ಮಾಡ್ತಾ ಇದ್ದಾರೆ. ಹೀಗಿರ್ಬೇಕಾದ್ರೆ ಡಿ ಕೆ ಶಿವಕುಮಾರ್ ಅವರನ್ನ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ ತೆರವು ಮಾಡಬೇಕು ಅನ್ನೋದು ಸಿದ್ದರಾಮಯ್ಯ ಬಣದ ಒತ್ತಾಸೆ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ ಡಿಕೆಶಿ ನಿರ್ಗಮಿಸಿದರೆ ಅವರ ಪವರ್ ಪಾಲಿಟಿಕ್ಸ್ಗೆ ಹೊಡೆತ ಕೊಡಬಹುದು ಎಂಬ ಲೆಕ್ಕಾಚಾರಗಳು ಅದರ ಹಿಂದೆ ಇದ್ದಂತಿದೆ. ಆದರೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಗೆ Congress ಹೈಕಮಾಂಡ್ ಈವರೆಗೆ ಯಾವುದೇ ತೀರ್ಮಾನ ಮಾಡಿಲ್ಲ. ಡಿಕೆಶಿ ಅವರು ಕೂಡ ಆ ಸ್ಥಾನದಿಂದ ನಿರ್ಗಮಿಸಲು ಮನಸ್ಸು ಮಾಡದಂತೆ ಇಲ್ಲ. ಹೀಗೆ ಪಕ್ಷ ಮತ್ತು ಸರ್ಕಾರದಲ್ಲಿ ಪ್ರಭಾವಿಯಾಗಿರುವ ಡಿ ಕೆ ಶಿವಕುಮಾರ್ ಅವರು ಈ ಅವಧಿಯಲ್ಲೇ ಸಿಎಂ ಸ್ಥಾನ ಗಿಟ್ಟಿಸಿಕೊಳ್ಬೇಕೆಂಬ ಉಮೇದಿನಲ್ಲಿದ್ದಂತೆ ಕಾಣ್ತಾ ಇದ್ದಾರೆ. ಆದರೆ ಆ ಸಿಎಂ ಸ್ಥಾನದಲ್ಲಿ ಸಿದ್ದರಾಮಯ್ಯನವರು ಈಗಲೂ ಗಟ್ಟಿಯಾಗಿ ಕೂತಿದ್ದಾರೆ. ಸಿಎಂ ಸ್ಥಾನ ಬಿಟ್ಟುಕೊಡಲು ಸಿದ್ದರಾಮಯ್ಯನವರಿಗೆ ಮನಸ್ಸಿಲ್ಲ. ಹೈಕಮಾಂಡಿಗೂ ಕೂಡ ಸಿದ್ದರಾಮಯ್ಯನವರ ಮೇಲೆ ಒತ್ತಡ ಹೇರಿ ಬದಲಾವಣೆ ಮಾಡಬೇಕೆಂಬ ಆಸಕ್ತಿ ಇದ್ದಂತಿಲ್ಲ. ಆದರೆ ಡಿ ಕೆ ಮಾತ್ರ ತನ್ನ ಕನಸಿನ ಪಟ್ಟ ಪಡೆದುಕೊಳ್ಳುವ ಪ್ರಯತ್ನದಿಂದ ಹಿಂದೆ ಸರಿದಿಲ್ಲ. ಎಲ್ಲ ಕಾರಣಕ್ಕೆ ಕರ್ನಾಟಕದ ಕಾಂಗ್ರೆಸ್ನಲ್ಲಿ ಈಗ ಸಿಎಂ ಸ್ಥಾನದ ಜೊತೆಗೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಜಟಾಪಟಿ ಶುರುವಾಗಿದೆ. ಒಳಗಿಂದೊಳಗೆ ಆಂತರಿಕ ಸಂಘರ್ಷ ಕೂಡ ಬಿರುಸು ಪಡೆದಿದೆ. ಎರಡೂ ಬಣದವರು ಈಗ ಪವರ್ ಪಾಲಿಟಿಕ್ಸ್ ನಲ್ಲಿ ಮುಳುಗಿರುವ ವಾತಾವರಣ ಕಂಡು ಬರ್ತಾ ಇದೆ. ಅದರ ಭಾಗವಾಗಿಯೇ ಸಿಎಂ ಅವರು ತನ್ನ ಆಪ್ತ ಸಚಿವರ ಜೊತೆ ಡಿನ್ನರ್ ಮೀಟಿಂಗ್ ನಡೆಸಿದ್ದಾರೆ. ಇನ್ನೊಂದೆಡೆ ಒಕ್ಕಲಿಗ ಶಾಸಕರು ಪ್ರತ್ಯೇಕ ಸಭೆ ನಡೆಸಿದ್ದಾರೆ. ಎರಡೂ ಬಣದವರು ಕೂಡ ತೇಪೆ ಹಚ್ಚಲು ಏನೇ ಹೇಳಿಕೆ ಕೊಟ್ಟರೂ ಸಹ ಇದು ಸಿದ್ದರಾಮಯ್ಯ ಮತ್ತು ಡಿಕೆಶಿ ಬಣದ ಸಂಘರ್ಷದ ಭಾಗವಾಗಿಯೇ ನಡೆದಿದೆ ಎಂಬುದು ಬಲ್ಲವರ ಅನಿಸಿಕೆ. ಡಿಸಿಎಂ ಡಿಕೆಶಿ ಅವರು ಫಾರಿನ್ ಟೂರ್ ಹೋದಾಗಲೇ ಸಿಎಂ ಸಿದ್ದರಾಮಯ್ಯನವರು ಸಚಿವ ಸತೀಶ್ ಜಾರಕಿಹೊಳಿ ನಿವಾಸದಲ್ಲಿ ಸಭೆ ನಡೆಸಿದರು. ಆ ಸಭೆಯಲ್ಲಿ ಸಂಪುಟ ಪುನರ್ರಚನೆಯ ಬಗ್ಗೆ ಚರ್ಚೆಯಾಗಿದೆಯಂತೆ. ಕೆಪಿಸಿಸಿ ನೂತನ ಅಧ್ಯಕ್ಷರ ಆಯ್ಕೆ ಸಂಬಂಧವೂ ಮಾತುಕತೆಗಳು ನಡೆದಿದೆಯಂತೆ. ಅಧಿಕಾರ ಹಂಚಿಕೆ ವಿಚಾರದಲ್ಲೂ ಚರ್ಚೆ ನಡೆದಿದೆಯಂತೆ. ಆ ಸಭೆಯಲ್ಲಿ ಸಿಎಂ ಅವರು ಆಪ್ತರ ಜೊತೆ ಮಾತನಾಡ್ತಾ ವರಿಷ್ಠರ ಮುಂದೆ ಅಧಿಕಾರ ಹಂಚಿಕೆ ಬಗ್ಗೆ ಯಾವುದೇ ಒಪ್ಪಂದ ಆಗಿಲ್ಲ ಎಂದಿದ್ದಾರಂತೆ. ಮುಂದಕ್ಕೆ ನಾವು ಹೇಳಿದಂತೆ ಕೇಳಬೇಕು ಅಂತ ಹೇಳಿದ್ದಾರಷ್ಟೇ. ಅಷ್ಟು ಬಿಟ್ರೆ ಅಧಿಕಾರ ಹಂಚಿಕೆ ಬಗ್ಗೆ ಒಪ್ಪಂದ ಆಗಿಲ್ಲ ಎಂದಿದ್ದಾರಂತೆ. ಅಲ್ಲದೆ ಒಂದು ವೇಳೆ ಸಿಎಂ ಬದಲಾವಣೆಯಾಗುವ ಪರಿಸ್ಥಿತಿ ಬಂದ್ರೆ ಏನ್ ಮಾಡಬೇಕು ಎಂಬ ಬಗ್ಗೆಯೂ ಚರ್ಚೆಗಳಾಗಿದೆ ಎಂದು ತಿಳಿದು ಬಂದಿದೆ. ಆದರೆ ಈ ಬಗ್ಗೆ ಯಾರು ಬಾಯಿ ಬಿಡೋಕೆ ತಯಾರಿಲ್ಲ. ಎಲ್ಲರೂ ಡಿನ್ನರ್ ಮಾಡಿ ಬಂದಿದ್ದೇವೆ ಅಂತ ಅಷ್ಟೇ ಹೇಳ್ತಾ ಇದ್ದಾರೆ. ಇದರ ಬೆನ್ನಲ್ಲೇ ಡಿಕೆಶಿ ಬಣದ ಒಕ್ಕಲಿಗ ಶಾಸಕರು ಕೂಡ ಬೆಂಗಳೂರಿನಲ್ಲಿ ಸಭೆ ನಡೆಸಿದ್ದಾರೆ. ಸಚಿವ ಚೆಲುವರಾಯಸ್ವಾಮಿ ಮನೆಯಲ್ಲಿ ಆ ಸಭೆ ನಡೆದಿದೆ. ಆದರೆ ಆ ಸಭೆ ಎಸ್ ಎಂ ಕೃಷ್ಣ ಅವರ ಶ್ರದ್ಧಾಂಜಲಿ ಸಭೆ ಬಗ್ಗೆ ಮಾತುಕತೆ ಮಾಡಿದ್ದೇವೆ ಅಂತ ಅವರು ಕೂಡ ತೇಪೆಯನ್ನು ಹಚ್ಚಿದ್ದಾರೆ. ಸದ್ಯ ರಾಜ್ಯ Congress ನಲ್ಲಿ ಒಳಬೇಗುದಿ ಹೆಚ್ಚಾದಂತೆ ಕಾಣ್ತಾ ಇದೆ. ಡಿಸಿಎಂ ಡಿಕೆಶಿ ವಿದೇಶಿ ಪ್ರವಾಸದಲ್ಲಿದ್ದಾಗಲೇ ಸಿಎಂ ಬಣದವರು ಅಜೆಂಡಾ ಫಿಕ್ಸ್ ಮಾಡಿ ಚರ್ಚೆ ಮಾಡಿರೋದು ಬಣ ರಾಜಕಾರಣ ಬಡಿದಾಟವನ್ನ ಮತ್ತಷ್ಟು ಹೆಚ್ಚಿಸುವ ಸಾಧ್ಯತೆ ಇದೆ. ಈ ಬಣ ರಾಜಕೀಯ ಮುಂದೆ ಯಾವ ಹಂತಕ್ಕೆ ಹೋಗುತ್ತೋ ಗೊತ್ತಿಲ್ಲ. ಸದ್ಯಕ್ಕೆ ಎಲ್ಲವೂ ತಣ್ಣಗಾಗಿರುವಂತೆ ಕಾಣ್ತಾ ಇದೆ. ಆದ್ರೆ ಈ ಅಧಿಕಾರ ಹಂಚಿಕೆ ವಿಚಾರ Congress ನಲ್ಲಿ ಬೂದಿ ಮುಚ್ಚಿದ ಕೆಂಡ ತರ ಇದೆ. ಅದು ಯಾವಾಗ ಸ್ಫೋಟಗೊಳ್ಳುತ್ತೋ ಗೊತ್ತಿಲ್ಲ. ಸ್ಫೋಟಗೊಂಡ್ರೆ ಸರ್ಕಾರಕ್ಕೆ ಹಾನಿ ಮಾಡುತ್ತಾ ಅಂತಾನೂ ಈಗಲೇ ಊಹಿಸಿಕೊಳ್ಳೋಕೆ ಆಗಲ್ಲ. ಇದೆಲ್ಲವೂ Congress ಹೈಕಮಾಂಡಿಗೆ ಗೊತ್ತು. ಯಾಕಂದ್ರೆ ನಮ್ಮ ರಾಜ್ಯದವರೇ ಆದ ಮಲ್ಲಿಕಾರ್ಜುನ ಖರ್ಗೆಯವರು Congress ಪಕ್ಷದ ಅಧ್ಯಕ್ಷರಾಗಿದ್ದಾರೆ. ಆದರೆ ಅವರ ಲೆಕ್ಕಾಚಾರಗಳು ಏನಿವೆ ಅನ್ನೋದು ಈಗಲೂ ಸೀಕ್ರೆಟ್. Congress ವರಿಷ್ಠರು ಈಗ ಇಕ್ಕಟ್ಟಿನಲ್ಲಿದ್ದಾರೆ. ಯಾಕಂದ್ರೆ ಇಬ್ಬರು ನಾಯಕರನ್ನ ಅವರು ಬಿಟ್ಟು ಕೊಡುವ ಸ್ಥಿತಿಯಲ್ಲೇ ಇಲ್ಲ. ಅದೇ ಕಾರಣಕ್ಕೆ ಈ ವಿಚಾರ ಎಳ್ಕೊಂಡು ಹೋಗ್ತಾನೇ ಇದ್ದಾರೆ. ಹಾಗಾಗಿ ಇದರ ಎಂಡ್ ಹೇಗಾಗುತ್ತೋ ಅನ್ನೋ ಕುತೂಹಲ ಇದ್ದೇ ಇದೆ.